ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಜೋರಾದ ಚಪ್ಪಾಳೆ ತಟ್ಟ ಪೂಜ್ಯರಿಗೆ ಭಕ್ತಿ ಸಂಭ್ರಮದಿಂದ ಮಾಲಾರ್ಪಣೆ ಗೌರವಿಸೋಣ. ಈಗ ವಚನ ಪಠಣ ಮಾಡಬೇಕು. ಶರಣೆ ಲಕ್ಷ್ಮಿ ರಮೇಶ್ ಸಂಗಮ್ ಅವರು, ಅವರಿಗೆ ಬಸವರಕ್ಷೆ ಸರಸ್ವತಿ ಅಶೋಕ್ ಬಿರಾದ ಬೇಗ ಬರಬೇಕು. ಅವರಿಗೆ ಬಸವರಕ್ಷೆ ಸರಸ್ವತಿ ಅಶೋಕ್. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ ಜೈಕಾರ ಮಾಡ್ಬೇಕ್ರಿ, ಶಾಂತ ಕೊಡ್ಬಾರ್ದು. ಧರ್ಮಗುರು ಬಸವಣ್ಣನವರಿಗೆ ನಿಮ್ಮ ಧ್ವನಿ ಚಂದ ಆಗ್ತದ, ಗಪ್ ಕೊಡ್ಬಾರ್ದು.
ಜಯವಾಗಲಿ.
ಯಾರು ಮಾ ಯಾರು ಜೈಕಾರ ಮಾಡ್ತೀರಿ, ಯಾರು ಮಾಡ್ತಾರ ಅವ್ರು ನಡ್ಕೋತಾರ ಮತ್ತು ಆಶೀರ್ವಾದ ಪಡ್ಕೋತಾರ. ಇವರಂಗ ಈಗ ಸನ್ಮಾನ ಬಸವರಕ್ಷೆ ಆಗ್ತದೆ. ಅವ್ರಿಗೆ ಜೋರಾದ ಚಪ್ಪಾಳೆ. ಮನುಷ್ಯ ಆಕ್ಟಿವ್ ಇರ್ಬೇಕು ನೋಡ್ರಿ. ಅಪ್ಪರಿಗೆ ಎಪ್ಪತ್ತೈದು ವರ್ಷ ಎಷ್ಟು ಆಕ್ಟಿವ್ ನೀಟಾಗಿ ಸರಿಯಾಗಿ ಆನಂದವಾಗಿ ಬರಬೇಕಾದ್ರೆ ಭಕ್ತರಿಗೆ ಉಲ್ಲಾಸ ಇರ್ಬೇಕು. ಬರ್ಲಿ ಜೋರಾದ ಚಪ್ಪಾಳೆ. ಈಗ ವಚನ ಪಠಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪುವ ಅಪಮೃತ್ಯು ಕಾಲಕರ್ಮಂಗಳಯ್ಯ. ದೇವ ಪೂಜೆಯ ಮಾಟ ದುರಿತ ಬಂಧನ ನೋಟ, ಶಂಭು ನಿಮ್ಮಯ ನೋಟ, ಹೆರೆ ನಿಂಗದ ಕಣ್ಬೇಟ, ಸದಾ ಸನ್ನಿತನಾಗಿ ಶರಣೆಂಬುದು ನಂಬುದು ಜಂಗಮಾರ್ಚನೆ ಮಾಟ ಕೂಡಲ ಸಂಗನ ಕೂಟ. ಓ ನಾದಪ್ರಿಯ ಶಿವನೆಂಬೋರು ನಾದಪ್ರಿಯ ಶಿವನಲವಯ್ಯ, ವೇದಪ್ರಿಯ ಶಿವನೆಂಬೋರು ವೇದಪ್ರಿಯ ಶಿವನಲವಯ್ಯ. ನಾದವ ಮಾಡಿದ ರಾವಣಂಗೆ ಅರಿಯಾಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಆಡಿದರೇನೋ ಮಾಡಿದರೇನೋ ಓದಿದರೇನೋ ತ್ರಿವಿಧ ದಾಸೋವಿಲ್ಲದನಕ್ಕ, ಆಡದೆ ನವಿಲು ಹಾಡದೆ ತಂತಿ ಓದದೆ ಗಿಳಿ, ಭಕ್ತಿ ಇಲ್ಲದವರನ್ನಲ್ಲ ಕೂಡಲ ಸಂಗಮ ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಚ್ಚಿದೆನೆಂದರೆ ಮಚ್ಚಿದೆನೆಂದರೆ ಸಲೆಮಾರುವುದೇನೆಂದರೆ, ತನುವನಲ್ಲಾಡಿಸು ನೋಡುವ ನೀನು, ಮನವನಲ್ಲಾಡಿಸಿ ನೋಡುವ ನೀನು, ಧನವನಲ್ಲಾಡಿಸಿ ನೋಡುವ ನೀನು, ಇದಕ್ಕೆಲ್ಲ ಅಂಜದಿದ್ದರೆ ಭಕ್ತಿ ಕಂಬಿತ ನಮ್ಮ ಕೂಡಲ ಸಂಗಮ ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ.
ಓಂ ಶ್ರೀ ಗುರು
ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏಳಿಸಿ ಕಾಡಿತು ಶಿವನ ಡಂಗುರ. ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆ ನೆಂಬುದು ಮನದಲ್ಲಿಲ್ಲದಿದ್ದರೆ ಬೇಡಿತ್ತು ನೀವ ಕೂಡಲ ಸಂಗಮ ದೇವ. ಓಂ ಶ್ರೀ ಶರಣು ಶರಣ.
ಶರಣು ಶರಣಾರ್ಥಿ. ಶರಣೆ ಲಕ್ಷ್ಮೀ ರಮೇಶ್ ಸಂಗಮರು ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕು. ಈಗ ಆರು ಹದಿನೈದಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ನಿಮ್ಮ ಭಕ್ತಿ, ನಿಮ್ಮ ಸಂಭ್ರಮ, ನಿಮ್ಮ ಸಡಗರ ನೋಡಿ ಗುರುಗಳಿಗೆ ಎಲ್ಲಿಲ್ಲದ ತುಂಬಾ ಖುಷಿ ಆಗ್ತಾ ಇದೆ. ಜನರ ಸ್ಫೂರ್ತಿಗೆ ಜೋರಾದ ಚಪ್ಪಾಳೆ. ಈಗ ನೇರವಾಗಿ.